This is Rajat from Bowlout Cricket Academy, Mysore. ನಿನ್ನೆ ಆಸ್ಟ್ರೇಲಿಯಾ ಮತ್ತೆ India semifinals Champions Trophy match ಇತ್ತು. ಇಂಡಿಯಾದವ್ರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಅದರಲ್ಲೂ ನಮ್ಮ virat kohli ಅವರಂತೂ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಇತ್ತು. ಅವ್ರ ಇನ್ನಿಂಗ್ಸ್ ತಗೊಂಡೋಗಿದ್ದು, ಗೇಮ್ನ ತಗೊಂಡೋಗಿದ್ದು, ಅವ್ರ 84 ಕ್ರೂಷಿಯಲ್ ರನ್ಸು ಸಖತ್ತಾಗಿ ಎಕ್ಸೆಪ್ಷನಲ್ ಆಗಿತ್ತು. ಆದ್ರೆ ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ನನ್ಗೆ ಭಯ ಆಗ್ತಾ ಇದೆ. ಈ virat kohli ಮತ್ತೆ rohith_sharma ಇವರಿಬ್ರು ಏನಿದ್ದಾರೆ, ನಮ್ಮ ಇಂಡಿಯನ್ ಕ್ರಿಕೆಟ್ಗೆ ಇಬ್ರು ದೊಡ್ಡ ಲೆಜೆಂಡ್ಸ್ಗಳು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದೇ ಲಾಸ್ಟ್ T20 World Cup ನಮ್ಮ ಇಂಡಿಯಾದವ್ರು ಹೊಡೆದಾಗ virat kohli ಅವರು ಮತ್ತೆ rohith_sharma ಅವರು ಇಬ್ರುವೆ ಒಂದ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಇದು ನಮ್ಮ ಲಾಸ್ಟ್, ಮೋಸ್ಟ್ ಪ್ರಾಬಬ್ಲಿ ಇದು ನಮ್ಮ ಲಾಸ್ಟ್ ವರ್ಲ್ಡ್ ಕಪ್ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೆ ಮೀಡಿಯಾದವ್ರು ಯಾವ ತರ ನ್ಯೂಸ್ ಮಾಡ್ತಾರೆ ಅಂದ್ರೆ, ಆ T20ನೇ ಲಾಸ್ಟ್ ಅಂತ, T20 ಮ್ಯಾಚಸ್ಗೆ ಲಾಸ್ಟ್ ಅವ್ರದ್ದು, ಅವರು ವಿದಾಯ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಕ್ಚುಲಿ ಆ ವಿಡಿಯೋದಲ್ಲಿ ಅವರು ಮಾತಾಡಿದ ಪ್ರಕಾರ ಇದು ನಮ್ಮ last World Cup, most probably ಇದು ನಮ್ಮ ಲಾಸ್ಟ್ T20 World Cup ಅಂದಿದ್ದು. T20ಗೆ ವಿದಾಯ ಕೊಡ್ತೀವಿ ಅಂತ ಹೇಳಿರ್ಲಿಲ್ಲ. ಆದ್ರೆ ಮೀಡಿಯಾದವ್ರು ಯಾವ ತರ ತೋರ್ಸಿದ್ರು ಅಂದ್ರೆ T20ಗೆ ವಿದಾಯ ಕೊಡಂಗ್ ಮಾಡ್ಬಿಟ್ರು. ಇವಾಗ ಮುಂದೆ ಇವಾಗ ನೆಕ್ಸ್ಟ್ ಚಾಂಪಿಯನ್ಸ್ ಟ್ರೋಫಿನೂ ಫೈನಲ್ಸ್ಗೆ ಆಡ್ತಾ ಇದ್ದಾರೆ, ಇಬ್ರು ಪ್ಲೇಯರ್ಸ್ಗಳು ಆಡ್ತಾ ಇದ್ದಾರೆ. ಅವರು ಈ ತರ ಸ್ಟೇಟ್ಮೆಂಟ್ಗಳು ಕೊಟ್ರೆ ದಯವಿಟ್ಟು ಒಂಚೂರು ಕ್ರೂಷಿಯಲ್ ಆಗಿ ಅಬ್ಸರ್ವ್ ಮಾಡಿ, ಯಾವ್ದು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅದನ್ನ ಸ್ಪ್ರೆಡ್ ಮಾಡಿದ್ರೆ ಸರಿ ಇರುತ್ತೆ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ, virat kohli ಅವರು, rohith_sharma ಅವರು ಮಿನಿಮಮ್ ಅಂದ್ರು ಇನ್ನು 3 to 4 years ಇಂಡಿಯಾಗೆ ಆಡುವಂತ ಪ್ಲೇಯರ್ಸ್ಗಳು. ನೀವು ಕೊಡೋ ಸ್ಟೇಟ್ಮೆಂಟ್ಸ್ಗಳಿಂದ ಅವರುಗಳು ರಿಟೈರ್ಮೆಂಟ್ ಅನೌನ್ಸ್ ಮಾಡೋ ತರ ಇರಬಾರ್ದು. ಇದು ಯಾರಿಗೂ ಹರ್ಟ್ ಮಾಡಕ್ಕೆ ಅಂತ ಹೇಳ್ತಾ ಇಲ್ಲ, ಆದ್ರೆ ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳ್ತಾ ಇದ್ದೀನಿ. ಲಾಸ್ಟ್ T20 World Cup ಅಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಅವ್ರು ಹೇಳಿದ್ದು ಇಷ್ಟೇ, most probably this is our last T20 World Cup ಅಂತ. T20 matches ಅಂತ ಹೇಳಲಿಲ್ಲ. T20 ಬೈಲ್ಯಾಟರಲ್ ಸೀರೀಸ್ಗಳಿತ್ತು, ಆ ಸೀರೀಸ್ಗಳಿಗೂ ಆಡ್ಬೋದಾಗಿತ್ತು. ಆದ್ರೆ ಮೀಡಿಯಾದವರು ರಿಟೈರ್ಮೆಂಟ್ ಅನೌನ್ಸ್ ಮಾಡಿದ್ರು ಅಂತ ಅನೌನ್ಸ್ ಮಾಡಿ ಆ T20ಯಿಂದ ರಿಟೈರ್ಮೆಂಟ್ ಆಗಂಗೆ ಮಾಡ್ಬಿಟ್ರು. ಈಗ ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ, ಚಾಂಪಿಯನ್ಸ್ ಟ್ರೋಫಿ ಫೈನಲ್ಸ್ ಆಡ್ತಾ ಇದ್ದಾರೆ. ಈ ಇಬ್ರು ಪ್ಲೇಯರ್ಸ್ಗಳು ನಮ್ಮ ಇಂಡಿಯಾಗೆ ಈ ಕರೆಂಟ್ ಸಿಚುವೇಶನ್ಸ್ ಅಲ್ಲಿ ತುಂಬಾ ಬೇಕಾದಂತ ಪ್ಲೇಯರ್ಸ್ಗಳು. ನೀವು ಇಂಡಿಯಾ ಮ್ಯಾಪ್ ನೋಡಿದ್ರೆ ಮೇಲ್ಗಡೆ ಇರ್ತಾರಲ್ಲ, ಎರಡ್ ಸೈಡ್ ಇದೆಯಲ್ಲ, ಅಲ್ಲಿ ಒಂದ್ ಕಡೆ virat kohli, ಒಂದ್ ಕಡೆ rohith_sharma ಇರ್ಬೋದು. ನೀವ್ ಹೆಂಗೆ ಪಾಕಿಸ್ತಾನ್ಗೆ ಕಾಶ್ಮೀರನ್ ಕೊಡಲ್ಲ ಅಂತೀರಾ, ಹಂಗೆ ಸದ್ಯದ ಪರಿಸ್ಥಿತಿನಲ್ಲಿ ನಮ್ಮ ಇಂಡಿಯಾಗೆ ಇವರಿಬ್ರು ಮೇನ್ ಪಿಲ್ಲರ್ಸ್ಗಳು, ಮೇಲ್ಗಡೆ ಇರೋ ಪಿಲ್ಲರ್ಸ್ಗಳು. ಇವರಿಬ್ರು ಇಲ್ಲ ಅಂದ್ರೆ ನೆಕ್ಸ್ಟ್ ಬೈಲ್ಯಾಟ್ರಲ್ ಸೀರೀಸ್ಗಳು ಹೊಡಿಬೋದು, ಆದ್ರೆ ICC ಟೂರ್ನಮೆಂಟ್ಸ್ಗಳು ಹೊಡೆಯಕ್ಕೆ ಇನ್ನು ಟೈಮ್ ಬೇಕಾಗುತ್ತೆ. ಇವರಿಬ್ರನ್ನ ಇನ್ನ 3-4 ವರ್ಷ ನಾವು ಇಂಟರ್ನ್ಯಾಷನಲ್ ಕ್ರಿಕೆಟ್ ಅಲ್ಲೇ ಉಳಿಸ್ಕೋಬೇಕಾಗಿರೋದು ನಮ್ಮ ಎಲ್ಲರದು ಕರ್ತವ್ಯ. ಮೀಡಿಯಾದವರು ನೀವು ದಯಮಾಡಿ ಅವ್ರು ಏನ್ ಅನೌನ್ಸ್ ಮಾಡ್ತಾರೆ, ಏನ್ ನ್ಯೂಸ್ಗಳು ಹೇಳ್ತಾರೆ, ಅದನ್ನ ಮಾತ್ರ ಕ್ಲಿಯರ್ ಆಗಿ ವ್ಯೂವರ್ಸ್ಗಳಿಗೆ ಕೊಟ್ರೆ ಆ ಸ್ಟೇಟ್ಮೆಂಟ್ಗಳು ತುಂಬಾ ಚೆನ್ನಾಗಿರ್ತವೆ. ಇಷ್ಟೇ, ಇದು ನನ್ನ ರಿಕ್ವೆಸ್ಟ್. ನಿಮಗ್ ಸರಿ ಅನ್ಸಿದ್ರೆ ನೋಡಿ, ಆ ವಿಡಿಯೋನ ಶೇರ್ ಮಾಡಿ. ಆದ್ರೆ ಮೀಡಿಯಾದವರೇ ಒಂಚೂರು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ.